ನಾವು ಯಾವತ್ತೂ ಒಂದು ಗಾದೆ ಹೇಳ್ತೇವೆ, ಮಗು ಕೂಗಿದ್ರೆ ಮಾತ್ರ ತಾಯಿ ಹಾಲು ಕೊಡ್ತಾಳ ಅಂತ. ನಾವು ಹೋರಾಟ ಮಾಡುವಾಗ ಪ್ರತಿಯೊಬ್ರು ಹೇಳ್ತಿದ್ರು, ಇವರು ಬೀದಿ ಹೋರಾಟ ಮಾಡ್ತಿದ್ದಾರೆ, ಇದರಿಂದ ಏನೂ ಆಗುದಿಲ್ಲ ಅಂತ. ನಮ್ಮ ಬೀದಿ ಹೋರಾಟದಿಂದ, ಆ ಬಲದಿಂದ ಕಾನೂನು ಸಹ ಸ್ವಲ್ಪ ಅಲರ್ಟ್ ಆಯ್ತು. ನಮ್ಮದು ಸೌಜನ್ಯನ ತಂದೆ ಕೊಟ್ಟ ಮನವಿಯನ್ನು ತಗೊಂಡ್ರು ಅವರು, ಸಂತೋಷ್ ರಾವ್ದು ತಗೊಂಡ್ರು, ಸಿಬಿಐದು ತಗೊಂಡ್ರು. ಹಾಗಾಗಿ ನಮ್ಗೆ ಭರವಸೆ ಉಂಟು, ಈ ನೋಟ ಅಭಿಯಾನದಲ್ಲೂ ಸಹ ಈ ಗಮನ ಆ ಕಡೆ ಸೆಳಿಬಹುದು. ಮಟ್ಟಣ್ಣ ಅವರು ಹೇಳಿದ ಹಾಗೆ ನ್ಯಾಯಾಂಗದಲ್ಲಿ ಸಹ ಗಮನ ಸೆಳಿಬಹುದು. ನಾನು ಪ್ರತಿಯೊಬ್ಬರ ತಾಯಿಯಂದ್ರಲ್ಲಿ ನಾನು ಒಂದು ತಾಯಿಯಾಗಿ ಬೇಡ್ಕೊಳ್ಳೋದು, ಪ್ರತಿಯೊಬ್ರು ನಮ್ಮ ಹೋರಾಟದಲ್ಲಿ ತಾವುಗಳು ಭಾಗಿಯಾಗಿದ್ದೀರಿ. ಯಾವತ್ತೂ ಕೇಳ್ತೀರಿ ನಮ್ಮಿಂದ ನಿಮ್ಗೆ ಏನಾಗ್ಬೇಕಂತ. ಉತ್ತಮ ಒಂದು ಅವಕಾಶ. ಯಾವತ್ತೂ ನಾವು ಪಕ್ಷಕ್ಕೆ, ರಾಜಕಾರಣಿಗಳಿಗೆ ಕೇವಲ ಬೊಟ್ಟು ಹೊಡಿತೇವೆ, ಆನಂತರ ಚುನಾವಣೆ ಸಂದರ್ಭದಲ್ಲಿ ಬಂದು ಅನಿವಾರ್ಯತೆ ಅಂತ ಒಬ್ಬರಿಗೆ ಓಟು ಕೊಡ್ತೇವೆ. ಈ ಸಲ ಸೌಜನ್ಯ ನ್ಯಾಯಕ್ಕಾಗಿ ತಮ್ಮಲ್ಲಿ ನಾನು ಈ ಒಂದು ಕಳಕಳಿಯ ವಿನಂತಿ ಮಾಡ್ತಿದ್ದೇನೆ. ನಮ್ಮ ಸೌಜನ್ಯಳಿಗೆ ನ್ಯಾಯ ಸಿಗ್ಬೇಕಂದ್ರೆ ತಮ್ಮೆಲ್ಲರ ಒಂದು ಅಮೂಲ್ಯವಾದ ಮತ ಸೌಜನ್ಯಗಳಿಗೆ ನ್ಯಾಯ ಖಂಡಿತ ಕೊಡಿಸ್ತದೆ. ಹಾಗೆ ತಾಯಂದ್ರಲ್ಲಿ ನಾನು ಹೇಳುದು, ನಿಮ್ಗೆ ಕೆಲವೊಮ್ಮೆ ಮುಂದೆ ಬಂದು ಈ ಒಂದು ಹೋರಾಟದಲ್ಲಿ ಭಾಗಿಯಾಗ್ಲಿಕ್ಕೆ ಸಾಧ್ಯ ಇಲ್ಲ. ನನ್ಗೂ ತುಂಬಾ ಮಂದಿ ಕರೆ ಮಾಡಿದ್ರು, ನಮ್ಮಿಂದ ಏನು ಸಹಕಾರ ಬೇಕು. ಈ ಸಲ ತಾಯಿಯಾಗಿ ನಾನು ನಿಮ್ಮಲ್ಲಿ ಕೋರ್ತಾ ಇದ್ದೇನೆ, ಸೌಜನ್ಯನಿಗೆ ನಿಮ್ಮ ಒಂದು ಓಟಿನ ಸಹಕಾರ ಬೇಕು. ಮುಂದೊಂದು ದಿನ ನ್ಯಾಯ ಸಿಗುದ್ರಲ್ಲಿ ಖಂಡಿತ ನಿಮ್ಮ ಒಂದು ಓಟು ಉಪಯೋಗ ಆಗ್ತದೆ ಅಂತ ಹೇಳ್ತಿದ್ದೇನೆ. ಮಾಧ್ಯಮ ಮಿತ್ರರಲ್ಲೂ ನಾನು ಹೇಳ್ತಿದ್ದೇನೆ, ನಿಮ್ದು ಜವಾಬ್ದಾರಿ ಮುಖ್ಯ. ಪ್ರತಿಯೊಂದು ಕಡೆಯಲ್ಲಿ ನಮ್ಗೆ ತುಂಬಾ ಸಹಾಯವನ್ನು ಮಾಡಿದ್ದೀರಿ. ಈ ಸಲ ನೋಟ ಅಭಿಯಾನದ ಮೂಲಕ ನಮಗೂ ಒಂದು ನ್ಯಾಯ ತೆಗೆಸಿಕೊಡುವಲ್ಲಿ ನೀವೊಂದು ಈ ಜವಾಬ್ದಾರಿಯನ್ನು ತಗೊಳ್ಬೇಕಂತ ನಾನು ತಮ್ಮಲ್ಲಿ ವಿನಂತಿಯನ್ನು ಮಾಡ್ತಾ ಇದ್ದೇನೆ.